ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ಮುರುಗಮಲದಲ್ಲಿರುವಂತಹ ಅಮ್ಮಾಜಾನ್ ಬಾಬಾಜಾನ್ ದರ್ಗಾದ ಹತ್ತಿರ ಇರುವಂತಹ ನಿರ್ಗತಿಯರ ಸೇವೆ. ನೋಡಿ ಪಾಪ ಇವರಿಗೆ ಕಾಲುಗಳಿಲ್ಲ, ಇವ್ರಿಗೂ ಅಷ್ಟೇ ಪಾಪ ಕುಂತ್ಕೊಂಡು ಕುಂತ್ಕೊಂಡು ಬರ್ತಾರೆ. ಇದು ನಮ್ಮ ಸೇವೆ ನಿರಂತರ ನಿರ್ಗತಿಯರ ಸೇವೆ, ತಮ್ಮೆಲ್ಲರ ಆಶೀರ್ವಾದದಿಂದ. ಉರುಸು ಹತ್ತಿರ ಇದೆ ಅಲ್ವಾ, ಅದರಿಂದ ಇನ್ನೂ ಇಲ್ಲಿ ಪಾಪ ಚೆನ್ನಾಗಿರಲಿ ಅಂತ. ನೋಡಿ ಇವ್ರದ್ದು 2 ವರ್ಷದಿಂದ ಇದ್ದಾರೆ, ಮೆಂಟಾಲಿಟಿ ಸರಿ ಇಲ್ಲ. 2 ವರ್ಷದಿಂದ ಇದ್ದಾರೆ ಪಾಪ. ಕೈಗಳಿಗೆಲ್ಲ ಬೇಡಿ ಹಾಕಿದ್ದಾರೆ ಪಾಪ. ಇನ್ನು ಅವ್ರು ನೋಡೋ ಅವ್ರ ತಂದೆ ಎಲ್ಲೋ ಎಷ್ಟು ದಿನ ಎಲ್ಲಂತ ಹುಡ್ಕೋಕ್ಕಾಗುತ್ತೆ ಅವ್ರನ್ನ. ಕಟ್ಟಾಕಿದ್ದ ಕೈಗಳೆಲ್ಲ ಅವಾಗ ಸಖತ್ತಾಗಿರ್ತಾನೆ. ಮೆಂಟಾಲಿಟಿ ಸರಿ ಇಲ್ಲ ಪಾಪ, 2 ವರ್ಷದಿಂದ ಇದ್ದಾರೆ. ಇರಲಿ, ಇಲ್ಲೇ ವಾಸಿ ಮಾಡಿಸ್ಕೊಂಡು ಹೋಗಲಿ, ಸುಮಾರು ದಿನ ಜನ ವಾಸಿ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಯಾರು ಕೇಳಲ್ಲ. ನೋಡಿ ಯಾವ ಥರ ಇದ್ದಾರೆ ಪಾಪ. ಜೀವನ ಅನ್ನೋದು ಯಾವ ಥರ ಇದೆ ಅಂದರೆ ನೋಡಿ, ಕೈಗೆ ಬೇಡಿ ಎಲ್ಲ ಹಾಕಿದ್ದಾರೆ ಪಾಪ. ಇಲ್ಲಾಂದ್ರೆ ಅವ್ರಿಗೆ ಆ ಥರ ಸೆಕ್ಯೂರಿಟಿ ಮಾಡಲಿಲ್ಲ ಅಂದರೆ ಹೊಲ್ಟೋಗ್ತಾರೆ, ಓಡೋಗ್ತಾರೆ, ಎಲ್ಲಿಂದ್ರೆ ಅಲ್ಲಿ ಓಡೋಗ್ತಾರೆ. ಏನು ಮಾಡ್ತೀರಾ? ಒಳಿತು ಮಾಡು ಮನುಜ, ಇರೋದು 3 ದಿವಸ.
ಕರ್ಲೆ ಕರ್ಲೆ.
ಇದ್ದಷ್ಟು ದಿನ ಒಳ್ಳೆ ಕೆಲಸ ಮಾಡೋಣ, ಒಳ್ಳೆಯದಾಗಿರೋಣ. ಇವರು ತಲೆ ಒಂದು ಸೆಕೆಂಡ್ ಒಂದು ಜಾಗದಲ್ಲಿ ಇಟ್ಕೊಳ್ಳಲ್ಲ, ಇಬ್ಬರು ಇಕ್ಕೋಬೇಕು ಸೆಕ್ಯೂರಿಟಿ ಗಾರ್ಡ್ ಥರ ಪಾಪ. ಏನು ಮಾಡೋಕ್ಕಾಗಲ್ಲ, ಬದಲಾಡ್ತಾನೆ ಇರ್ತಾರೆ. ಏನು ಮಾಡ್ತೀಯ, ಅವ್ರು ನೋಡೋರು ಯಾರು ಇರಲ್ಲ. ಅಂಥದ್ರಲ್ಲಿ ಇಂಥವ್ರಿಗೆ ನಮ್ಮ Shabari janaseva trust ನಿರಂತರ. ನೋಡಿ, ಅಜ್ಜಿಗೆ ಲಾಸ್ಟ್ ಟೈಮ್ ಮಾಡಿದ್ದೆ 1 ಕೋಟಿ ಇತ್ತು ಏನುಗಳು, 1 ಕೋಟಿ ಅಂದರೆ ಕಮ್ಮಿ ಅಂದ್ಕೊಳ್ಳಿ. ಇರಲಿ, ಮಾಡೋಣ. ಈ ಸೇವೆ ದೇವರ ಸೇವೆ ಇದ್ದಂಗೆ, ಭಗವಂತ ಇಚ್ಛೆ, ನಮ್ಮದೇನಿದೆ. ಯಾರೇ ಇದ್ರೇನು ಶಿವ ನಮ್ಮ ಸರ್ವೀಸ್ಗೆ, ನಮ್ಮ ಕಾರ್ಯಕ್ಕೆ ಯಾವುದು ಏನೂ ಇಲ್ಲ, ಯಾರಾದರೂ ಮಾಡ್ತೀವಿ ನಾವು. ನಮ್ಮ ಸೇವೆ ನಿರಂತರ ನಿರ್ಗತಿಯರ ಸೇವೆ ನಮ್ಮ Shabari janaseva trust ವತಿಯಿಂದ. ನಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ. ಅದೇ ತರಹ ನಮ್ಮ ಸ್ನೇಹಿತರೊಬ್ಬರು ಬಟ್ಟೆ ಕೊಟ್ಟಿದ್ರು ಪಾಪ, ಒಂದು 5 ಮೂಟೆ ಬಟ್ಟೆ.
ಅದೇ ಉದ್ರಿಚೆ.
ದೇವನಹಳ್ಳಿಯಲ್ಲಿ ಅಂಗಡಿ ಇದೆ ಅವ್ರದ್ದು ಪಾಪ. ಒಂದು 5.